ಕೋಲ್ಕತ್ತಾದಲ್ಲಿ RCB ಮತ್ತು KKR ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ RCB KKR ಎದುರು ಒಂದು ಭರ್ಜರಿಯಾದಂಥ ಗೆಲುವನ್ನು ಕಾಣುವುದರ ಮೂಲಕ ಸೀಸನ್ 18ರಲ್ಲಿ RCB ಒಂದು ಶುಭಾರಂಭವನ್ನು ಮಾಡಿದೆ. ಇನ್ನು RCB ಎದುರು ಮೊದಲ ಪಂದ್ಯದಲ್ಲಿ ಸೋಲನ್ನು ಕಂಡ ಬಳಿಕ KKR ತಂಡದ ಸ್ಟಾರ್ ಬೌಲರ್ ಹರ್ಷಿತ್ ರಾಣಾ ಹೇಳಿದ್ದೇನು ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಸೀಸನ್ 18ರಲ್ಲಿ ಯಾವ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಕೋಲ್ಕತ್ತಾದಲ್ಲಿ RCB ಮತ್ತು KKR ತಂಡಗಳ ನಡುವೆ ನಡೆದಂಥ ಸೀಸನ್ 18ರ ಆರಂಭಿಕ ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ RCB ಮೊದಲು ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಂಡಿತು. ಇನ್ನು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದಂಥ KKR ನಿಗದಿತ 20 ಓವರ್ನಲ್ಲಿ 8 ವಿಕೆಟ್ಗಳನ್ನು ಕಳೆದುಕೊಂಡು 174 ರನ್ಗಳನ್ನು ಹೊಡೆಯಿತು. ಇನ್ನು ಗೆಲುವಿಗಾಗಿ 175 ರನ್ಗಳ ಗುರಿಯನ್ನು ಪಡೆದಂಥ RCB 16.2 ಓವರ್ನಲ್ಲಿ 3 ವಿಕೆಟ್ಗಳನ್ನು ಕಳೆದುಕೊಂಡು ಈ ಗುರಿಯನ್ನು ತಲುಪಿತು. ಇನ್ನು ಸೀಸನ್ 18ರ ಮೊದಲ ಪಂದ್ಯದಲ್ಲಿ RCB ಎದುರು ಸೋಲನ್ನು ಕಂಡ ಬಳಿಕ ಮಾತನಾಡಿದಂಥ KKR ತಂಡದ ಸ್ಟಾರ್ ಬೌಲರ್ ಹರ್ಷಿತ್ ರಾಣಾ, RCB ಬೌಲರ್ಗಳು ನಿಜಕ್ಕೂ ಕೂಡ ಈ ಪಂದ್ಯದಲ್ಲಿ ಒಂದು ಉತ್ತಮವಾದಂಥ ಬೌಲಿಂಗ್ ಪ್ರದರ್ಶನವನ್ನು ತೋರಿದರು. ಒಂದು ಹಂತದಲ್ಲಿ ನಾವು RCB ತಂಡಕ್ಕೆ 220ರಿಂದ 230 ರನ್ಗಳ ಟಾರ್ಗೆಟನ್ನು ನೀಡಬಹುದಂತ ನಾನು ಅಂದುಕೊಂಡಿದ್ದೆ. ಅದರ ಕಡೆಯ ಓವರ್ಗಳಲ್ಲಿ RCB ಬೌಲರ್ಸ್ಗಳು ಒಂದು ಉತ್ತಮವಾದಂಥ ಬೌಲಿಂಗ್ ಮಾಡುವುದರ ಮೂಲಕ ಕಮ್ಬ್ಯಾಕ್ ಮಾಡಿದರು. ಇನ್ನು 175 ರನ್ಗಳ ಗುರಿಯನ್ನು RCB ಅತಿ ಸುಲಭವಾಗಿ ತಲುಪಿತು. ಆರಂಭಿಕ ಆಟಗಾರರಾಗಿ ಕಣಕ್ಕಿಳಿದಂಥ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಒಂದು ಭರ್ಜರಿಯಾದಂಥ ಆರಂಭವನ್ನು RCBಗೆ ನೀಡಿದರು. ನಾವು ಈ ಪಂದ್ಯದಲ್ಲಿ 220ಲ್ಲ, 270 ರನ್ಗಳ ಟಾರ್ಗೆಟನ್ನು ನೀಡಿದ್ದರೂ ಕೂಡ RCB ಈ ರನ್ನನ್ನು ಚೇಸ್ ಮಾಡುತ್ತಿತ್ತು ಅನ್ನುವ ಹಾಗೆ ಇವರಿಬ್ಬರು ಬ್ಯಾಟಿಂಗನ್ನು ಆಡಿದರು. ಇವರಿಬ್ಬರ ಬ್ಯಾಟಿಂಗ್ ನೋಡಿ ನಾನಂತೂ ಸ್ವಲ್ಪ ಭಯಪಟ್ಟಿದ್ದಂತೂ ಹೌದು. ಹಾಗಿತ್ತು ಇವರಿಬ್ಬರ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ. ಈ ಪಂದ್ಯದಲ್ಲಿ ನಾವು ಏನೆಲ್ಲ ತಪ್ಪು ಮಾಡಿದ್ದೆವೋ ಅದನ್ನು ತಿದ್ದಿಕೊಂಡು ಮುಂದಿನ ಪಂದ್ಯದಲ್ಲಿ ಒಂದು ಉತ್ತಮವಾದ ಪ್ರದರ್ಶನ ತೋರಲು ಎಲ್ಲ ರೀತಿಯಾದಂಥ ಪ್ರಯತ್ನವನ್ನು ನಾವು ಮಾಡುತ್ತೇವೆ ಎಂಬ ಮಾತನ್ನು ಹರ್ಷಿತ್ ರಾಣಾ ಈ ಸಂದರ್ಭದಲ್ಲಿ ಹೇಳಿದ್ದಾರೆ.